Darshan ರವರು ಒಂದು ಕಡೆ ಜೈಲಲ್ಲಿ ಸೆರೆವಾಸದಲ್ಲಿ ಇದ್ರೆ, ಇತ್ತ ಕಡೆ ಅವರ ಹೆಂಡತಿ ಹೊರಗಡೆ ಕೂಡ ಕಷ್ಟಪಡುವಂತದ್ದು. ಯಾಕೆಂದ್ರೆ Darshan ರವರಿಗಾಗಿ Vijayalakshmi ಯವರು ದೇವರ ಮೊರೆ ಹೋಗಿದ್ದು, ಎಂತ ಕಷ್ಟ ಬಂದ್ರೂ ಕೂಡ ನಿನ್ನ ಜೊತೆ ನಾನು ನಿಲ್ತೇನೆ ಎಂಬ ಮಾತನ್ನ Vijayalakshmi ಯವರು ಹೇಳಿದ್ದಾರೆ. ಅದು ಏನೇ ಆದ್ರೂ ಕೂಡ ನಾನು ನಿನ್ನ ಜೊತೆ ಬೆನ್ನೆಲುಬಾಗಿ ನಿಲ್ತೀನಿ ಅಂತ ಮಾತನ್ನ ಹೇಳ್ತಾರೆ. ನೋಡಿ, ತಪ್ಪು ಮಾಡದೇ ಇದ್ರು Vijayalakshmi ಯವರು ಒಂದು ಕಡೆ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರಲ್ಲ, ಅತ್ತ ಕಡೆ Darshan ರವರು ಪರಪ್ಪನ ಅಗ್ರಹಾರದಲ್ಲಿ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ರೆ, ಹೊರಗಡೆ ಹೆಂಡತಿ ಪ್ರತಿ ದಿನ ಪ್ರತಿ ಕ್ಷಣನೂ ಕೂಡ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾಳೆ. ಮೊನ್ನೆ ತಾನೇ Vijayalakshmi ಅವರ ಹುಟ್ಟುಹಬ್ಬ ಆಯ್ತು. ಆ ಹುಟ್ಟುಹಬ್ಬದಂದು ಒಂದು ಸ್ಟೋರಿಯನ್ನು ಹಾಕ್ತಾರೆ. ಆ ಸ್ಟೋರಿಯನ್ನು ನೋಡಿದಾಗ ಅಭಿಮಾನಿಗಳು ಹೇಳೋ ಮಾತು ಒಂದೇ, ಅತ್ತಿಗೆ ನಿಮ್ಮ ಜೊತೆ ನಾವು ನಿಲ್ತೀವಿ, ಬಾಸ್ ಹೊರಗಡೆ ಬಂದೇ ಬರ್ತಾರೆ ಅನ್ನುವ ಪಾಸಿಟಿವ್ ಮಾತನ್ನ ಮಾತಾಡ್ತಾರೆ ಅಭಿಮಾನಿಗಳು. ಅಷ್ಟರ ಮಟ್ಟಿಗೆ. ಅದರ ಜೊತೆಗೆ ಹಿಂದೆ ಭಾನುವಾರ the devil ಸಿನಿಮಾದ ಮೂರನೇ ಸಾಂಗ್ ಬಿಡುಗಡೆ ಆಗ್ತಾ ಇದೆ. ಕಡಲದಂತೆ ಸಾಂಗ್ ಒಂದು ಕಡೆ, ಕಡಲಂತೆ ಕಾದ ಕಣ್ಣು ಸಾಂಗ್ ಅನ್ನ ಶೇರ್ ಮಾಡಿದ Vijayalakshmi ಅವರು, ನಗುವಿನ ಹಿಂದೆ ಅಡಗಿದೆ Vijayalakshmi ಅವರ ನೋವು. ಸೊ ಎಷ್ಟೇ ನೋವು ಪಡ್ತಾ ಇದ್ರು ಕೂಡ ಹೇಳಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ತೋರಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ Darshan ರವರು ಪದೇ ಪದೇ ಒಂದ್ ರೀತಿ ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ಆಗಲಿ, ಏನೇ ಆಗಲಿ, ಅದು ಎಂತಹ ಕಷ್ಟನೇ ಬರಲಿ, ಹೀಗೆ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ, ಸತಿ ಸಾವಿತ್ರಿ ತನ್ನ ಗಂಡನಿಗೋಸ್ಕರ ಯಮನತ್ರ ಹೋಗಿ ತನ್ನ ಗಂಡನ ಪ್ರಾಣವನ್ನ ಭಿಕ್ಷೆ ಬೇಡಿ ತನ್ನ ಗಂಡನ ಪ್ರಾಣವನ್ನು ವಾಪಸ್ಸನ್ನು ಪಡಿತಾಳೆ. ಅದೇ ನಿಟ್ಟಿನಲ್ಲಿ ಇದೀಗ Vijayalakshmi ಯವರು ಓಡಾಡ್ತಾ ಇರುವುದು, Darshan ಅವರಿಗೋಸ್ಕರ ಪದೇ ಪದೇ ಅವರು ಜೈಲಿಗೆ ಹೋಗಿ ಬರ್ತಾ ಇರೋದು, ಕಾನೂನಿನ ಕುಣಿಕೆಯಿಂದ ಅವರನ್ನ ಹೊರತರಬೇಕು ಅಂತ ಸಾಕಷ್ಟು ಅಂದ್ರೆ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾಳೆ. ಜೈಲಿನಲ್ಲಿ Darshan ಅವರು ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ, ವಿಲ ವಿಲ ಒದ್ದಾಡ್ತಾ ಇದ್ದಾರೆ. ಏನಪ್ಪಾ ನನ್ನ ಗತಿ, ನನ್ನ ಮುಂದಿನ ಭವಿಷ್ಯ ಏನಂತ ಯೋಚನೆ ಮಾಡ್ತಾ ಇದ್ದಾರೆ Darshan ರವರು. ಪಾಪ ಹೊರಗಡೆ ಹೆಂಡತಿ ನಾನಿದ್ದೇನೆ ನಿನ್ನ ಜೊತೆ ಎನ್ನುವ ಮಾತನ್ನ ಹೇಳಿ ಧೈರ್ಯ ತುಂಬ್ತಾ ಇದ್ದಾಳೆ ಗಂಡನಿಗೆ Vijayalakshmi ಯವರು. ನಾನು ನಿನ್ನ ಬೆನ್ನೆಲುಬಾಗಿರ್ತೀನಿ, ನೀ ಯಾವುದಕ್ಕೂ ಚಿಂತೆ ಮಾಡಬೇಡ ಅಂತ ಹೇಳ್ತಿರ್ತಾಳೆ Vijayalakshmi ಯವರು. ಇಂತಹ ಸಂದರ್ಭವನ್ನು ನೋಡಿ ಅಭಿಮಾನಿಗಳು ಕೂಡ ತುಂಬಾ ಅಂದ್ರೆ ತುಂಬಾನೇ ನೋವಾಗಿದೆ. ಇಂಥವನ್ನು ನೋಡಿದ್ರೆ ನಮಗೆ ಖುಷಿ ಕೂಡ ಆಗುತ್ತೆ. ಯಾಕಂದ್ರೆ ಅಭಿಮಾನಿಗಳು ಅವರನ್ನು ಬಿಟ್ಟು ಕೊಟ್ಟಿಲ್ಲ. ಈ ಹಿಂದೆ ಬಳ್ಳಾರಿ ಜೈಲಿನಲ್ಲಿಯೂ ಇದ್ದಂತ ಸಂದರ್ಭದಲ್ಲಿ ಅವರಿಗೆ ಬೇಕಾದಂತಹ ತಿಂಡಿ ತಿನಿಸುಗಳನ್ನ ತೆಗೆದುಕೊಂಡು ಕೊಡೋದೇನು, ಬಟ್ಟೆ ಬರೆ ಎಲ್ಲವನ್ನು ತೆಗೆದುಕೊಂಡು ಕೊಡೋದೇನು, ಹೋಗೋದೇನು, ಎಲ್ಲ ಸೌಲಭ್ಯವನ್ನು ಮಾಡಿಕೊಟ್ರು ಪಾಪ Darshan ಅವರಿಗೆ Vijayalakshmi ಯವರು. ಒಂದ್ ರೀತಿಯಾಗಿ ಹೇಳೋದಾದ್ರೆ ಇಂಥ ಜಗತ್ತಿನಲ್ಲಿ ಇಂಥ ಹೆಂಡತಿ ಪಡೆಯೋದಕ್ಕೆ Darshan ರವರು ತುಂಬಾ ಅಂದ್ರೆ ತುಂಬಾನೇ ಪುಣ್ಯ ಮಾಡಿರ್ಬೇಕು. ನಿಜಕ್ಕೂ ಇಂತಹ ಹೆಂಡತಿ ಸಿಗಬೇಕಾದ್ರೆ ಏಳೇಳು ಜನ್ಮಕ್ಕೂ ಪುಣ್ಯ ಮಾಡಿರ್ಬೇಕು. ಯಾಕೆಂದ್ರೆ Vijayalakshmi ಅವರು ಪಡ್ತಕ್ಕಂತ ಸಂಕಷ್ಟ, ಈ ಕಷ್ಟಗಳು ತುಂಬಾ ಅಂದ್ರೆ ತುಂಬಾನೇ ಇವೆ. ನನ್ನ ಗಂಡನನ್ನ ಬಿಡಿಸ್ಕೊಂಡು ಬರ್ಲೇಬೇಕು ಅನ್ನೋ ಚಾಲೆಂಜ್ ಇದೆಯಲ್ಲ, ನಿಜವಾಗ್ಲೂ ಅದು ಲಾಯರ್ನ ಭೇಟಿ ಮಾಡೋದಾಗಿರ್ಬೋದು, ಪ್ರತಿ ಬಾರಿ ಕೂಡ ಪರಪ್ಪನ ಅಗ್ರಹಾರಕ್ಕೆ ಹೋಗೋದು ಬರೋದಾಗಿರ್ಬೋದು, ಅವು ಎಲ್ಲವನ್ನು ಕೂಡ ನಾವು ಗಮನಿಸ್ತಾ ಹೋದಾಗ Vijayalakshmi ಅವರು ಖಂಡಿತವಾಗಿ ನೊಂದ್ಕೊಂಡಿದ್ದಾರೆ. ಆದ್ರೆ ಅವರು ಯಾರಿಗೂ ತೋರ್ಸ್ಕೊಳ್ತಾ ಇಲ್ಲ. ಇದೇ ಹೆಂಡತಿಯ ಧರ್ಮ. ಇದಕ್ಕೆ ಇನ್ನೊಂದು ಕಾರಣ ಕೊಡೋದಾದ್ರೆ, Vijayalakshmi ಅವರು ನೊಂದ್ಕೊಂಡ್ರೆ Darshan ರವರು ಎಲ್ಲಿ ಕುಗ್ಗಿ ಬಿಡ್ತಾರೆ, ಕುಂದು ಬಿಡ್ತಾರೆ ಅನ್ನೋ ಒಂದು ಭಯ ಅವರಲ್ಲಿ ಕಾಡ್ತಾ ಇದೆ ಅನ್ಸುತ್ತೆ. ಇನ್ನೊಂದು ಮುಖ್ಯವಾಗಿ ಹೇಳೋದಾದ್ರೆ, Vijayalakshmi ಅವರು ಪ್ರತಿ ಬಾರಿ ಜೈಲಿಗೆ ಹೋದಾಗ ಕೂಡ Darshan ಅವರಿಗೆ ಧೈರ್ಯ ತುಂಬೋ ಕೆಲಸ ಮಾಡ್ತಾರೆ. ಇದು ಇಂಪಾರ್ಟೆಂಟ್ ಆದಂತ ವಿಷಯ ಆಗಿದೆ. ಸಂದರ್ಭ ಬಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗೋಣ, ಆದ್ರೆ ಕಾನೂನಿನ ಚೌಕಟ್ಟಲ್ಲಿ ಎಲ್ಲವನ್ನು ನಿಭಾಯಿಸೋಣ ಅನ್ನೋ ಮಾತನ್ನ Vijayalakshmi ಅವರು ಹೇಳಿದ್ದಾರೆ.
ಒಂದ್ ಕಡೆ ನಮಗೆ ನಿಜವಾಗ್ಲೂ ಅನ್ಸುತ್ತೆ, ಏನಪ್ಪಾ Vijayalakshmi ಅವರು ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ ಅಲ್ಲ ಅಂತ. Vijayalakshmi ಅವರು ನಿಜಕ್ಕೂ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಅಲ್ಲಿ ಕೂಡ ದೇವಾನು ದೇವತೆಗೆ ಪೂಜೆ ಸಲ್ಲಿಸೋದೇನು, ಬೇಡ್ಕೊಳ್ಳೋದೇನು, ನಿಜಕ್ಕೂ ಅದೊಂದು ಅದ್ಭುತ ಅಂತಾನೆ ಹೇಳ್ಬೋದು. ನಾವೀಗ ಕಾದ್ ನೋಡ್ಬೇಕಾಗಿದೆ Vijayalakshmi ಅವರಿಗೆ ನ್ಯಾಯ ಸಿಗುತ್ತಾ ಅನ್ನೋದು. ಯಾಕಂದ್ರೆ ನಮಗೆ ಅಯ್ಯೋ ಪಾಪ ಅನ್ಸುತ್ತೆ. ಅದಕ್ಕೆ ಹೇಳೋದು ಹಿರಿಯರು, ಗಂಡನ ಹಿಂದೆ ಹೆಂಡತಿ ಇದ್ರೆ ನಿಜಕ್ಕೂ ವಿಜಯ ಪತಾಕೆ ನಮ್ಮದೇ ಅನ್ನೋ ಮಾತು Vijayalakshmi ಅವರಿಂದ ನೋಡಿ ನಾವು ಕಲಿಬೇಕಾಗಿದೆ. ಕುಟುಂಬ ಆಗಿರ್ಬೋದು, ಅವರ ಮಗ ಆಗಿರ್ಬೋದು ಮತ್ತು ಅಪಾರ ಕೋಟ್ಯಾಂತರ ಅಭಿಮಾನಿಗಳ ಬಳಗವೇ ಆಗಿರಬಹುದು. ಈ ಹಿಂದೆ ಅವರ ಮಗನ ಹುಟ್ಟುಹಬ್ಬ ಕೂಡ ಆಚರಣೆ ಮಾಡಿಕೊಂಡ್ರು. ಬಟ್ ಅದೇ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಕಿಡಿಗೇಡಿಗಳು ಫೋಟೋಗಳನ್ನ ರಿಲೀಸ್ ಮಾಡುವ ಮೂಲಕ ಆ ಕುಟುಂಬವನ್ನೇ ನಿದ್ರೆಗೆಡಿಸಿದ್ರು. ಶಾಂತಿಯನ್ನ ನೆಮ್ಮದಿಯನ್ನ ಹಾಳು ಮಾಡುವ ಕೆಲಸ ಆಗಿರಬಹುದು. ಅದು ಏನೇ ಇರಲಿ, ಒಂದು ಕಡೆ ಒಬ್ಬ ವ್ಯಕ್ತಿ ಕುಗ್ಗಿದ್ದಾನೆ ಅಂದಾಗ ಒಬ್ಬ ವ್ಯಕ್ತಿಯನ್ನ ಇಷ್ಟೊಂದು ಮಟ್ಟಿಗೆ ಕುಗ್ಗಿಸೋದಾಗಿರಬಹುದು. ಅರ್ಥವಿಲ್ಲದೆ Darshan ರವರನ್ನ ದ್ವೇಷ ಮಾಡೋದಿದೆಯಲ್ಲ, ನಿಜವಾಗ್ಲೂ ಕೂಡ ನೋವಾಗುತ್ತೆ. ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ತಪ್ಪು ಮಾಡೇ ಮಾಡ್ತಾರೆ. ಆದ್ರೆ ಕಾನೂನು ರೀತಿಯಾಗಿ ಅವ್ರಿಗೆ ಏನ್ ಶಿಕ್ಷೆ ಆಗಬೇಕು ಅದು ಖಂಡಿತ ಆಗುತ್ತೆ, ಅದು ಪರವಾಗಿಲ್ಲ. ಆದ್ರೆ ಈ ಸಂದರ್ಭದಲ್ಲಿ ಕೆಲ ಕಿಡಿಗೇಡಿಗಳು ತಮ್ಮದೇ ಆದಂತಹ ಬೇಳೆಯನ್ನು ಬೇಯಿಸ್ಕೊತಾ ಇದ್ದಾರೆ, ಇದು ತಪ್ಪು. Darshan ರವರ ಕುಟುಂಬಕ್ಕೂ ಒಂದು ಮನಸ್ಸಿದೆ, ಅವರಿಗೂ ಒಂದು ಮನಸ್ಥಿತಿ ಇದೆ ಅನ್ನೋದು ಕಿಡಿಗೇಡಿಗಳು ಅರ್ಥ ಮಾಡಿಕೊಳ್ಳಬೇಕಾದಂತ ಒಂದು ಬಹುಮುಖ್ಯವಾದಂತಹ ವಿಷಯ. ಯಾಕಂದ್ರೆ ಇಷ್ಟರ ಮಟ್ಟಿಗೆ ಆ ಕುಟುಂಬವನ್ನ ದ್ವೇಷ ಮಾಡೋದಾಗಿರ್ಬೋದು, ಅವರನ್ನ ಅಲ್ಲೆಗಳೆಯೋದಾಗಿರ್ಬೋದು, ಎಲ್ಲ ಫೇಕ್ ಐಡಿಗಳನ್ನ ಕ್ರಿಯೇಟ್ ಮಾಡಿಕೊಂಡು ಮಾಡಿರ್ತಕ್ಕಂಥ ಕೆಲವೊಂದು ಕಿಡಿಗೇಡಿಗಳ ಕೆಲಸ. ಪ್ರತಿ ವರ್ಷ ಹುಟ್ಟು ಹಬ್ಬವನ್ನು ಆಚರಣೆ ಮಾಡಬೇಕಾದ್ರೆ Darshan ರವರು ಇರ್ತಾ ಇದ್ರು. ಈ ಬಾರಿ ಇಲ್ಲ ಅಂತಂದ್ರೆ ಎಲ್ಲೋ ಒಂದು ಕಡೆ ನಾವು Darshan ರವರನ್ನ ಕಳ್ಕೊಂಡಿದ್ದೀವಿ. ನನ್ನ ತಂದೆ ಏನಂತ ಮಗನಿಗೂ ಕೂಡ ಕಾಡ್ತಾ ಇರುತ್ತೆ, ಹೆಂಡತಿಗೂ ಕೂಡ ಕಾಡ್ತಾ ಇರುತ್ತೆ ಮತ್ತು ಮುಖ್ಯವಾಗಿ ಅಭಿಮಾನಿಗಳು ಕೂಡ ತುಂಬಾನೇ ಅಂದ್ರೆ ತುಂಬಾನೇ ಕಾಡ್ತಾ ಇರುತ್ತೆ. Darshan ರವರು ಒಂದ್ ಕಡೆ ಜೈಲಲ್ಲಿ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ, ಇತ್ತ ಕಡೆ ಅಧಿಕಾರಿಗಳು ಸರಿಯಾಗಿ ಹಾಸಿಗೆ ದಿಂಬನ್ನು ಕೊಡ್ತಾ ಇಲ್ಲ. ನಿಜಕ್ಕೂ ಇದು ಮನಸ್ಥಿತಿ, ಮನುಷ್ಯತ್ವ ಅನ್ನೋದಿರೋರಿಗೆ ತುಂಬಾ ಅಂದ್ರೆ ತುಂಬಾನೇ ನೋವಾಗುತ್ತೆ. ನೋಡಿ ವೀಕ್ಷಕರೇ, Vijayalakshmi ಅವರು ಗಂಡನಿಗಾಗಿ ಪಡುತ್ತಿರುವ ಕಷ್ಟ ಮತ್ತು Darshan ರವರಿಗೆ ಜೈಲಿನಲ್ಲಿ ಈ ರೀತಿ ಮಾಡೋದು ಸರಿಯಾ ಅಥವಾ ಕಿಡಿಗೇಡಿಗಳು ಈ ರೀತಿ ಮಾಡೋದು ಸರಿಯಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ನೀವೇನಾದ್ರೂ ನಮ್ಮ first time Star Kannada News YouTube ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಶೇಷವಾದಂತಹ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.